ಮಹದೇಶ್ವರ ಬೆಟ್ಟ ಅರಣ್ಯ ಪ್ರದೇಶದಲ್ಲಿ ಹುಲಿಗಳ ಸಾವು ನಾಲ್ಕು ಮರಿಗಳು ಒಂದು ಹುಲಿ ಈ ಬಗ್ಗೆ ಉನ್ನತ ಮಟ್ಟದ ತನಿಖೆ ಆಗಬೇಕು ತನಿಖೆ ಬಹಳ ಬೇಗ ಆಗಿ ಮುಗಿಬೇಕು ಯಾರು ತಪ್ಪಿತಸ್ಥರು ಅವರಿಗೆ ಕೊಲೆ ಶಿಕ್ಷೆ ಆಗಲೇಬೇಕು ಒಬ್ಬ ಮನುಷ್ಯರನ್ನು ಕೊಲೆ ಮಾಡಿದರೆ ಏನು ಶಿಕ್ಷೆ ಇದೆ ಅದಕ್ಕಿಂತಲೂ ಉನ್ನತವಾದಂಥ ಶಿಕ್ಷೆಯನ್ನು ಕೊಡಬೇಕಾಗಿದೆ ಈಗ ನಮ್ಮಲ್ಲಿ ಹುಲಿಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಒಂದು ಹಂತದಲ್ಲಿ ಸುಮಾರು ಎರಡು ಸಾವಿರದ ಹನ್ನೊಂದರ ಆಸ್ಬಾಸ್ನಲ್ಲಿ ನಾವು ಜಾಸ್ತಿ ಹುಲಿಗಳ ಸಂಖ್ಯೆಯನ್ನು ತೋರಿಸ್ತಾ ಇದ್ದು ಈ ಹುಲಿಗಳು ಕಾಡಿನ ವ್ಯಾಘ್ರಗಳಾಗಿರ್ಬೋದು ಆದರೆ ಪ್ರಪಂಚದಲ್ಲಿ ನಮಗೆ ಬಹಳ ಅನ್ನಣೆ ಗೌರವ ಸಿಗುತ್ತೆ ಕೆಲವು ರಾಜ್ಯಗಳಲ್ಲಿ ಕೆಲವು ದೇಶಗಳಲ್ಲಿ ಈ ರೀತಿ ಆದರೆ ಸರ್ಕಾರವೇ ರಾಜೀನಾಮೆಗಳು ಕೊಡ್ತಾರೆ ಇದು ಕಾಡಿನಲ್ಲಿ ಹುಲಿಗಳಿಗೆ ಕಾಡು ಪ್ರಾಣಿಗಳಿಗೆ ರಕ್ಷಣೆ ಇಲ್ಲ ಯಾರು ಯಾವಾಗ ಬೇಕಾದರೂ ಕಾಡಿನೊಳಗೆ ಹೋಗ್ತಾರೆ ಎನ್ನುವ ಗುಮಾನಿ ಇದೆ ಕಾಡಿನಲ್ಲಿ ಬೇರೆ ದರ್ಬಾರೆ ನಡೀತಾ ಇದೆ ಅಂತ ಚಿತ್ರ ಇದೆ ಮತ್ತು ಕಾಡಂಚಿನಲ್ಲಿ ತನಕರುಗಳನ್ನ ಮೇಯಿಸ್ತಕ್ಕಂಥದ್ದು ಇದು ಬಹಳ ಗಂಭೀರವಾಗಿ ನಾವು ಚಿಂತೆ ಮಾಡಬೇಕಾಗಿದೆ ನಿನ್ನೆ ಅನುಮಾನ ಬಂದಿರತಕ್ಕಂಥದ್ದು ಒಂದು ವಿಷ ಕುಡಿದ ಹಸು ಸತ್ತು ಬಿದ್ದಿರುವ ಇದು ಹುಲಿ ಅದನ್ನು ತಿಂದಿದೆ ಎನ್ನುವ ಸಂಶಯ ಈ ಹಸು ಸಾಯೋದಕ್ಕೆ ಕಾರಣ ಏನು ಹಸುವಿಗೆ ವಿಶಾಖದವರು ಯಾರು ಮತ್ತು ನಮ್ಮ ಕಾಡು ಕರ್ನಾಟಕದ ಕಾಡು ನಾಗರಹೊಳಿ ಆಗಿರ್ಬೋದು ಬಂಡೀಪುರ ಆಗಿರ್ಬೋದು ಬಿಳಿಗಿರಂಗನ ಬೆಟ್ಟ ಆಗಿರ್ಬೋದು ಮಹದೇಶ್ವರ ಆಗಿರ್ಬೋದು ಇಲ್ಲಿ ಕಾರವಾರ ಜಿಲ್ಲೆಯ ಆ ಕೃಷ್ಣ ಮೇಲೆ ಅವೆಲ್ಲ ಆಗಿರ್ಬೋದು ಬೆಳಗಾವಿ ಆಗಿರ್ಬೋದು ನಾವು ಗಂಭೀರವಾಗಿ ಕಾಡನ್ನು ರಕ್ಷಣೆ ಮಾಡ್ತಾ ಇಲ್ಲ ತಮಗೆ ಹೇಳೋದಾದರೆ ಬೆಂಕಿ ಬಿದ್ದರೆ ಮೂರು ದಿನ ಆದರೂ ಬೆಂಕಿಯನ್ನು ಆರಿಸೋಕಾಗೋದಿಲ್ಲ ಆ ಬೆಂಕಿ ಒಳಗೆ ಪ್ರಾಣಿಗಳು ಪಕ್ಷಿಗಳು ಎಲ್ಲ ಸಾಯ್ತವೆ ಮರಗಳು ಹೋಗ್ತವೆ ಈಗಲೂ ಮರಗಳನ್ನು ಕಡಿದು ನಾಶ ಮಾಡ್ತಾ ಇದ್ದಾರೆ ಅದು ಜೊತೆಗೆ ಒತ್ತುವರಿ ಭಾಳ ಆಗಿದೆ ನಮ್ಮ ಕಾಡಿನ ಒತ್ತುವರಿ ಕರ್ನಾಟಕದ ಅರಣ್ಯ ಪ್ರದೇಶದ ಒತ್ತುವರಿ ಭಾಳ ಆಗಿದೆ ಒತ್ತುವರಿಯಿಂದ ಸಂಘರ್ಷ ಮನುಷ್ಯ ಪ್ರಾಣಿಗಳ ಮೇಲೆ ಸಂಘರ್ಷ ಭಾಳ ನಡೀತಾ ಇದೆ ನಿಮ್ಗೆ ಹೇಳೋದಾದರೆ ಬೆಂಗಳೂರಿಗೆ ಚಿರತೆ ಸ್ವಲ್ಪ ಹೆಚ್ಚು ಕಡಿಮೆ ವರ್ಷದಲ್ಲಿ ಹನ್ನೆರಡು ಸಾರಿ ಬರುತ್ತೆ ಚಿರತೆ ನಡೀತಾರೆ ಬೋನ್ನಲ್ಲಿ ಬರೀ ಬೆಂಗಳೂರಂದೇ ಅಲ್ಲ ಇಡೀ ಊರು ಊರಿಗೆ ಅನೇಕ ಕಡೆ ಬರ್ತವೆ ಇದೆಲ್ಲವನ್ನು ನಾವು ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ ಈ ಹುಲಿ ಸಾವನ್ನ ನಾವು ಗಂಭೀರವಾಗಿ ತೆಗೆದುಕೊಡ್ಬೇಕು ಸರ್ಕಾರ ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಕಾಣಲಿಲ್ಲ ಮಂತ್ರಿಗಳು ಹೋಗಿರ್ಬೋದು ಅಲ್ಲಿಗೆ ಆದರೆ ಸರ್ಕಾರದ ಎಲ್ಲ ಕೆಲಸಗಳನ್ನು ನಿಲ್ಲಿಸಿ ಕ್ಯಾಬಿನೆಟ್ ಸಭೆ ಕರೆದು ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಈ ಒಂದು ಹುಲಿಗಳ ಸಾವಿನ ಬಗ್ಗೆ ಸಮಗ್ರವಾಗಿ ಚರ್ಚೆ ಆಗಬೇಕಾಗಿತ್ತು ಇದು ಆಗಲಿಲ್ಲ ಇದು ಭಾಳ ಗಂಭೀರವಾಗಿ ಈಗಲೂ ನಾನು ಹೇಳ್ತೀನಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳಿ ಭಾಳ ಅನ್ಯಾಯ ಇದು ಒಳ್ಳೆಯದಲ್ಲ ಭಾಳ ತೀವ್ರವಾಗಿ ನಾವಂತೂ ಇದರ ಬಗ್ಗೆ ಭಾರಿ ಹೋರಾಟ ಮಾಡ್ತೀವಿ ನಾಳೆ ಹನ್ನೆರಡುವರೆ ಗಂಟೆಗೆ ಬೆಂಗಳೂರಿನ ಅರಣ್ಯ ಭವನದ ಮುಂದೆ ಶ್ರದ್ಧಾಂಜಲಿ ಹುಲಿ ಸಾವಿಗೆ ಶ್ರದ್ಧಾಂಜಲಿ ಸಭೆ ಅರ್ಪಿಸಿ ಅಲ್ಲಿ ಧೂಪ ಹಾಕಿ ಈ ಒಂದು ಕೃತ್ಯವನ್ನು ತೀವ್ರವಾಗಿ ಖಂಡಿಸ್ತೇವೆ ಇದರ ಬಗ್ಗೆ ಬಹಳ ಗಂಭೀರವಾಗಿ ಸಾಮಾನ್ಯವಲ್ಲ ಇದು ಕರ್ನಾಟಕ ಕೆಟ್ಟ ಹೆಸರು ಇದು ಸುಮಾರು ಎಪ್ಪತ್ತು ಎಂಬತ್ತು ಹುಲಿಗಳಿದ್ದು ಈಗ ಈ ಪ್ರದೇಶದಲ್ಲಿ ಮಾದೇಶ್ವರ ಬೆಟ್ಟ ಬಿಳಿಗರ ಪ್ರದೇಶದಲ್ಲಿ ನಲವತ್ತು ಹುಲಿಗಳಿಗೆ ಬಂದ್ ಇಳಿದಿದೆ ನಲವತ್ತು ಹುಲಿಗಳು ಬಂದ್ ಇಳಿದಿದೆ ಅಂದರೆ ಹುಲಿಗಳು ಕ್ಷೀಣ ಆಗ್ತಾ ಇದೆ ಹುಲಿಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಈ ಬಗ್ಗೆ ಕರ್ನಾಟಕ ಉನ್ನತ ಮಟ್ಟದಲ್ಲಿ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಉನ್ನತ ಮಟ್ಟದ ಸಭೆ ಆಗಲೇಬೇಕಾಗಿದೆ ತಕ್ಷಣ ಮಾಡಬೇಕು ಅಂತ ಹೇಳಿ ನಾನು ತೀವ್ರವಾಗಿ ಒತ್ತಾಯ ಮಾಡ್ತೇನೆ ಕನ್ನಡ ಚಳವಳಿ ವಾಟಾ ಪಕ್ಷ ನಾವು ಕಾಡನ್ನು ಉಳಿಸಿ ಪ್ರಾಣಿಗಳನ್ನು ಉಳಿಸಿ ಅಂತೇಳಿ ನಾವು ಚಳವಳಿ ಆರಂಭಿಸ್ತೇವೆ ನಾಳೆ ಹುಲಿ ಸಾವಿನ ಬಗ್ಗೆ ಶ್ರದ್ಧಾಂಜಲಿ ಸಭೆಯನ್ನ ಅರಣ್ಯ ಭವನದ ಮುಂದೆ ಏರ್ಪಡಿಸಿದ್ದೇವೆ ನಡೆಸ್ತೇವೆ